ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel JVSC vlogs. ನಾನು ಜ್ಯೋತಿ. ಬರ್ರಿ, ಇವತ್ತು ದಾವಣಗೆರೆಯಲ್ಲಿರುವಂಥ ಗ್ಲಾಸ್ ಹೌಸ್ನ ನೋಡೋದಕ್ಕೆ ಅಂತ ಹೋಗಿದ್ದೆ. ಅದನ್ನು ಇವಾಗ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಬರ್ರಿ. ಈ ಗ್ಲಾಸ್ ಹೌಸ್ಗೆ ಹೇಗೆ ರೀಚ್ ಆಗಬೇಕು ಅಂದರೆ, ಫಸ್ಟು ಶಾಮನೂರು ಕ್ರಾಸಿಗೆ ಬರಬೇಕು. ಅಲ್ಲಿಂದ ಗ್ಲಾಸ್ ಹೌಸು 2 ಕಿಲೋಮೀಟರ್ ಆಗುತ್ತೆ. ಯಾವುದೇ ಬಸ್ ಫೆಸಿಲಿಟಿ ಇರೋದಿಲ್ಲ. ಆಟೋಗೆ ಕೇಳಿದರೆ ಅವರು ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಬಿಡ್ತಾರೆ. ನಿಮ್ಮದು ಓನ್ ವೆಹಿಕಲ್ ಇದ್ದರೆ ಹೋಗ್ಬೋದು. ಗ್ಲಾಸ್ ಹೌಸ್ ಟೈಮಿಂಗ್ ಬಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ಓಪನ್ ಇರುತ್ತೆ. ಒಬ್ಬರಿಗೆ 20 ರೂಪಾಯಿ ಟಿಕೆಟ್ ಇರುತ್ತೆ, ಫ್ರೀ ಎಂಟ್ರಿ ಇಲ್ಲ. ಇದು ಏಷ್ಯಾದ ಎರಡನೇ ಸ್ಥಾನ ಪಡೆದಿದೆ. ಗ್ಲಾಸ್ ಹೌಸ್ ಮುಂದ್ಗಡೆ ಇರೋ ಹಚ್ಚ ಹಸಿರಾದಂತಹ ವಾತಾವರಣನ ನೀವಿಲ್ಲಿ ನೋಡ್ಬೋದು. ವಿಧ ವಿಧವಾದಂತಹ ಗಿಡಗಳನ್ನು ನೀವಿಲ್ಲಿ ನೋಡ್ಬೋದು. ಬನ್ನಿ, ಈಗ ಗ್ಲಾಸ್ ಹೌಸನ್ನು ಮುಂದೆ ಇರುವಂತಹ ಗಾರ್ಡನ್ನ ಒಂದ್ಸಲಿ ಪೂರ್ತಿಯಾಗಿ ನೀವು ನೋಡಿ. ಈಗ ನೋಡ್ರಿ, ಎದುರುಗಡೆ ಯಾವ ರೀತಿ ಕಾಣಿಸ್ತಾ ಐತಿ ಅಂತ. ವಿಧ ವಿಧವಾದ ಗಿಡಗಳನ್ನು ನೀವಿಲ್ಲಿ ನೋಡ್ಬೋದು. ಇವು ಯಾವ ಥರ ಗಿಡಗಳಂತ ನನಗಂತೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳ್ರಿ. ಬನ್ನಿ, ಈಗ ಗ್ಲಾಸ್ ಹೌಸ್ ಒಳಗಡೆ ಹೋಗೋಣ. ನಾಲ್ಕು ದಿಕ್ಕಿಗೂ ಎಂಟ್ರಿ ಕೊಟ್ಟಿದ್ದಾರೆ ಈ ಒಂದು ಗ್ಲಾಸ್ ಹೌಸ್ಗೆ. ಪೂರ್ತಿ ಗ್ಲಾಸಿಂದನೇ ನಿರ್ಮಾಣವಾಗಿರುವಂಥ ಈ ಗ್ಲಾಸ್ ಹೌಸು ಯಾವ ಕಡೆಯಿಂದ ಬೇಕಾದರೂ ಹೋಗ್ಬೋದು. ಒಳಗಡೆ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಒಳಗಡೆ ಯಾವುದೇ ಒಂದು ಏನೂ ಇರೋದಿಲ್ಲ. ಆದರೆ ಫ್ಲವರ್ ಮೇಳ ಅಂತ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಹೂವಿನ ಒಂದು ಅಲಂಕಾರ, ಡೆಕೋರೇಷನ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅವಾಗ ಮಾತ್ರ. ದಾವಣಗೆರೆಯವರು ಮತ್ತು ದಾವಣಗೆರೆಯ ಸುತ್ತಮುತ್ತ ಇರುವವರು ಈ ಒಂದು ಗ್ಲಾಸ್ ಹೌಸನ್ನು ನೋಡಿರ್ತಾರೆ. ಆದ್ರೆ ಬೇರೆ ಕಡೆ ಇರೋರು ಯಾರು ನೋಡಿರೋದಿಲ್ಲ. ಬೇರೆ ಸಿಟಿಯಲ್ಲಿರೋರು ನೋಡಿರೋದಿಲ್ಲ. ವೀಕೆಂಡು ಬರ್ಬೋದು. ಒಬ್ಬರಿಗೆ 20 ರೂಪಾಯಿ ಅಂದರೆ ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸಲ ಬಂದು ಈ ಒಂದು ಗ್ಲಾಸ್ ಹೌಸನ್ನು ನೋಡಿ. ಒಳಗಡೆ ಎಲ್ಲ ಮಧ್ಯದಲ್ಲಿ ಗಿಡಗಳನ್ನು ನೆಡ್ತಾ ಇದ್ದಾರೆ, ಪ್ಲಾಂಟ್ಗಳನ್ನು ನೆಡ್ತಾ ಇದ್ದಾರೆ. ನೀವು ನೋಡಬಹುದು. ಒಳಗಡೆ ಕೂತ್ಕೊಳ್ಳೋದಕ್ಕೆ ಸೀಟ್ ಕೂಡ ಇದಾವು, ಬಂದು ಕೂತ್ಕೋಬಹುದು. ಬೇಸಿಗೆಲಿ ಸ್ವಲ್ಪ ಸೆಕೆ ಆಗ್ಬೋದು, ತುಂಬ ಸೆಕೆ ಆಗ್ಬೋದು ಬೇಸಿಗೆ ಕಾಲದಲ್ಲಿ. ನಾವೀಗ ಮಳೆಗಾಲದಲ್ಲಿ ಹೋಗಿದ್ರಿಂದ ಚೆನ್ನಾಗಿತ್ತು. ನೋಡ್ಬೋದು, ಮಧ್ಯದಲ್ಲಿ ಗಿಡಗಳನ್ನು ಹಾಕ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಕೂಡ ಹೋದ್ವಿ, ಒಳಗಡೆ ಕೂತ್ಕೊಂಡು ನೋಡಿದ್ವಿ. ತುಂಬ ಚೆನ್ನಾಗಿದೆ ಗ್ಲಾಸ್ ಹೌಸು. ಮೇಲ್ಗಡೆ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ.
ಒಂದ್ಸಲ ವಿಸಿಟ್ ಮಾಡ್ರಿ ಅಂತಾನೆ ಹೇಳ್ತೀನಿ. ಈ ಗ್ಲಾಸ್ ಹೌಸು ಏಷ್ಯಾದ ಎರಡನೆಯ ಸ್ಥಾನ ಪಡೆದಿದೆ ಅಂತಲೇ ಹೇಳ್ಬೋದು. ಇದರ ಸುತ್ತಮುತ್ತ ಕೂಡ ಗಾರ್ಡನ್ ಇದೆ. ಮತ್ತು ಸಂಜೆ 7 ಗಂಟೆ 7:30ಯಿಂದ ಮ್ಯೂಸಿಕ್ ಕಾರಂಜಿ ಇರುತ್ತೆ. ಈ ಮ್ಯೂಸಿಕ್ ಕಾರಂಜಿ ನೋಡಬೇಕು ಅನ್ನೋರು ಸಾಯಂಕಾಲ ಹೋಗ್ಬೋದು ಅಲ್ಲಿಗೆ. ಸಾಯಂಕಾಲ 4 ಗಂಟೆ ಹೋದರೆ ಮ್ಯೂಸಿಕ್ ಕೂಡ ನೋಡೋದಕ್ಕೆ ಸಿಗುತ್ತೆ. 6 ಗಂಟೆಗಿರುತ್ತೆ, ಸಾರಿ, 6 ಗಂಟೆಗೆ ಮ್ಯೂಸಿಕ್ ಕಾರಂಜಿ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು. ನೋಡ್ರಿ, 4 ದಿಕ್ಕಿನಲ್ಲೂ ಈ ಒಂದು ಗ್ಲಾಸ್ ಹೌಸ್ ಒಳಗಡೆ ಹೋಗ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಟೈಮ್ ಪಾಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ವೀಕೆಂಡು ಬೇಜಾರು ಅಂತಿದ್ದಾಗ ಇಲ್ಲಿಗೆ ಹೋಗ್ಬೋದು. ನೋಡ್ರಿ, ಈ ವಿಧ ವಿಧವಾದ ಗಿಡಗಳನ್ನು ನೀವಿಲ್ಲಿ ನೋಡ್ಬೋದು. ಒಂದಕ್ಕಿಂತ ಒಂದು ಸುಂದರವಾದ ಗಿಡಗಳು, ಮರಗಳು ಇಲ್ಲಿ ಇದಾವು. ಇಲ್ಲಿ ಧಾರಾವಾಹಿಗಳ ಶೂಟಿಂಗ್ ಮಾಡ್ತಾರೆ. ಆಮೇಲೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕೂಡ ನಡೆಯುತ್ತೆ. ಹಾಗೆ ಯಾರಾದರೂ ಫಂಕ್ಷನ್ಸ್ಗಳನ್ನು ಮಾಡಬೇಕು ಅಂದ್ರೆ ಅಲ್ಲಿ ಫಂಕ್ಷನ್ಗಳಿಗೆಲ್ಲ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ಕೇಳ್ಕೊಂಡು ಮಾಡೋ ಅಂಥ ಇದು ಇದ್ದವರು ಮಾಡ್ತಾರೆ. ಇಲ್ಲಿ ಫಂಕ್ಷನ್ ಮಾಡಬೇಕು ಅನ್ನೋರು ಮಾಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಒಂದು ಗ್ಲಾಸ್ ಹೌಸು. ನಾವು ಇಲ್ಲೇ ದಾವಣಗೆರೆ ಪಕ್ಕದಲ್ಲೇ ಇದ್ರೂ ಕೂಡ ನಾವು ನೋಡಿರಲಿಲ್ಲ. ಹಾಗೆ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಈ ಗ್ಲಾಸ್ ಹೌಸ್ ಲಾಸ್ಟ್ ಹಿಂದ್ಗಡೆ ಒಂದು ಕೆರೆ ಇದೆ. ತೋರಿಸ್ತೀನಿ ನಿಮಗೆ ನೋಡ್ರಿ. ಫುಲ್ 4 ಕಡೆಯಿಂದ ಈ ಒಂದು ಗ್ಲಾಸ್ ಹೌಸ್ ಒಳಗಡೆಗೆ ಹೋಗ್ಬೋದು. ವೀಕೆಂಡು ಮಕ್ಕಳನ್ನ ಕರ್ಕೊಂಡು ಬಂದರೆ ತುಂಬಾ ಟೈಮ್ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಎದುರುಗಡೆ ಒಂದು ಅಂಗಡಿ ಇದೆ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಲ್ಲ ಎದುರುಗಡೆ ನೋಡ್ರಿ, ಎಲ್ಲರೂ ಫೋಟೋ ತೆಗಿಯೋದು, ವಿಡಿಯೋ ಮಾಡೋದು ಮಾಡ್ತಾ ಇದ್ರು ನೋಡ್ರಿ. ಎದುರುಗಡೆಗೆ ಅಲ್ಲೊಂದು ಅಂಗಡಿ ಇದೆ, ನಿಮಗೆ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ ಅಲ್ಲಿ. ಹಾಗೆ ಈ ಕಡೆ ನೋಡ್ಬೋದು, ಮಕ್ಕಳೆಲ್ಲ ಆಟ ಆಡೋ ಅಂತ ಎಲ್ಲ ಆಟ ಆಡೋ ಅಂತ ಇದಾವು. ಮಕ್ಕಳು ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ ನೋಡ್ರಿ. ಕೆರೆ ಕಾಣಿಸ್ತಾ ಇದೆ ನೋಡಿ, ಹಿಂದ್ಗಡೆ ತೋರಿಸ್ತಾ ಇದ್ದೀನಿ. ಈ ಒಂದು ಗ್ಲಾಸ್ ಹೌಸ್ಗೆ ಒಂದ್ಸಲ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ನಾನು ಕೂಡ ತುಂಬ ದಿನ ಆಗಿತ್ತು, ಎಷ್ಟು ಸಲ ದಾವಣಗೆರೆಗೆ ಹೋದರೂ ನೋಡಿದ್ದಿಲ್ಲ, ಈ ಸಲ ಹೋಗಿ ನೋಡಿಕೊಂಡು ಬಂದೆ. ವಿಡಿಯೋ ನೋಡಿದ್ದಕ್ಕೆ thank you. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.